ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಲಮೂರು ಗ್ರಾಮದಲ್ಲಿ ಪಾಂಡುರಂಗ ಜಾತ್ರಾ ನಿಮಿತ್ತವಾಗಿ ಆಯೋಜಿಸಲಾಗಿದ್ದ ಕಲ್ಲು ಜಗ್ಗುವ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿದ ವಿಜಯ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯಕ್ ಮಾತನಾಡುತ್ತಾ, ಗ್ರಾಮೀಣ ಕಲೆಗಳು ನಶಿಸಿ ಹೋಗುತ್ತಿವೆ. ಯುವಕರು ಇಂತಹ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಬೇಕು. ಅದರಂತೆಯೇ ವಿಜಯ ಸೇನೆ ತಾಲೂಕಿನಾದ್ಯಂತ ಜನಸೇವೆ ಮಾಡುತ್ತಿದೆ. ಅದೇ ರೀತಿಯಲ್ಲಿ ಯುವಕರು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು. ಬಡ ರೈತರು ಬಡವರಿಗಾಗಿ ಸೇವೆ ಸಲ್ಲಿಸಬೇಕು. ಸಾಮಾಜಿಕವಾಗಿ ದುಡಿಯಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಪಾಂಡು ಕಲ್ಲೇಶನವರ್, ಸತ್ಯಪ್ಪ ಕಲ್ಲೇಶನವರ್, ಕಾಶಪ್ಪ ಹಾದಿಮನಿ, ವಿಠಲ್ ಹಾದಿಮನಿ, ಕಲ್ಲಪ್ಪ ಕಲ್ಲೇಶನವರ್, ಸಿದ್ದಪ್ಪ ಬಿಲಕಂಚಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಲ್ಲು ಜಗ್ಗುವ ಸ್ಪರ್ಧೆಗೆ ಬೇರೆ ಬೇರೆ ಊರುಗಳಿಂದ 20ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಸುಮಾರು 50 ಅಡಿಗಳಿಗಿಂತ ಹೆಚ್ಚು ದೂರ ಕ್ರಮಿಸಿ ಜಯಭೇರಿ ಬಾರಿಸಿದ್ರು.
ಪಾಂಡುರಂಗ ದಿಂಡಿ ಕಾರ್ಯಕ್ರಮ, ಪಾಂಡುರಂಗ ಜಾತ್ರೆಯ ಕಾರ್ಯಕ್ರಮಕ್ಕೆ ಅಂಗವಾಗಿ ಇಲ್ಲಿ ಕಲ್ಲು ಜಗ್ಗುವ ಸ್ಪರ್ಧೆಯನ್ನ ಏರ್ಪಡಿಸಿದಂತ ಎಲ್ಲ ಸಂಘಟಕರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಚಿಲಮೂರು ಗ್ರಾಮದ ಗುರು ಹಿರಿಯರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗುರು ಹಿರಿಯರೇ ಹಾಗೂ ಯುವಕರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಚಿಲಮೂರು ಗ್ರಾಮಸ್ಥರೇ, ಇವತ್ತು ಈ ಕಾರ್ಯಕ್ರಮದ ಆಯೋಜನೆ ನನಗೆ ವಿಚಿತ್ರ ಆಗೈತೆ. ಅಷ್ಟು ಅಚ್ಚುಕಟ್ಟಾಗಿ ಅತಿ ಕಡಿಮೆ ಅವಧಿಯೊಳಗೆ ಕಾರ್ಯಕ್ರಮದ ಆಯೋಜನೆ ಮಾಡಿದಾರೆ. ಸ್ಪರ್ಧೆಗಳು ನಡಿಬೇಕು, ಯುವಕರಿಗೆ ಹೊಸ ಹೊಸ ಸ್ಪರ್ಧೆಗಳು, ಅವಕಾಶಗಳು ಸಿಗಬೇಕು. ಅದೇ ರೀತಿ ನಮ್ಮ ವಿಜಯ ಸೇನಾ ಸಮಿತಿಯು ಕೂಡ ಯುವಕರಿಗಾಗಿ ಕಾರ್ಯವನ್ನ ಮಾಡ್ತಾ ಇದೆ. ಹೀಗಾಗಿ ಸಂಘಟಿತರಾದಂತ ಎಲ್ಲ ಯುವಕರು ಈ ರೀತಿ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ನಡೆಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಎಲ್ಲ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ, ಸ್ಪರ್ಧೆಯ ಆಯೋಜಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸ್ತೇನೆ. ಇದರ ಜೊತೆಗೆ ದಯವಿಟ್ಟು ಎಲ್ಲ ಯುವಕರು ಕೇಳ್ಕೊಳ್ಳಿ, ವಿಜಯ ಸೇನಾ ಸಮಿತಿ ಸಂಘಟನೆ ಜನೋಪಯೋಗಿ ಕಾರ್ಯವನ್ನ ಮಾಡಬೇಕು, ಜನಗಳಿಗೆ ಉಪಕಾರ ಆಗಿರಬೇಕು. ಅಂತ ಕಾರ್ಯವನ್ನ ಮಾಡಿದ್ರೆ ನಾನು ಇನ್ನೂ ಹೆಚ್ಚಿಗೆ ನಿಮಗೆ ಪ್ರೋತ್ಸಾಹವನ್ನ ನೀಡ್ತೇನೆ. ಜನರ ಪರವಾಗಿ, ಜನರಿಗೆ ಆಗುವಂತ ಕಷ್ಟಗಳ ಪರವಾಗಿ ನೀವೆಲ್ಲ ಯುವಕರು ನಿಂತ್ರ ನಿಮ್ ಪರವಾಗಿ, ನಿಮ್ ಬೆಂಬಲಕ್ಕೆ ಯಾವತ್ತೂ ನಾನು ನಿಲ್ತೇನೆ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಚಿಲಮೂರು ಗ್ರಾಮಸ್ಥರ ಹಿರಿಯರಿಗೆ ವಂದನೆಗಳು ಅರ್ಪಿಸ್ತೇನೆ. ಇದ್ರ ಜೊತೆ.